ಈಕ ಏನು ವಿದ್ಯಾಶ್ರೀ ಆತಳೋ ಏನ ಇನ್ನು ಕೆಲವು ದಿನದಾಗ ಅವಿದ್ಯಾಶ್ರೀ ಆತಳೋ ತಿಳಿದಿಲ್ಲ. ಹಿಂಗ ಹಾಡ್ತಿದ್ದ ಮದ್ರಿ ಮುತ್ತೆ ನೀವು ತಲೆಗೆ ಇಟ್ಕೋರಿ. ಇನ್ 2-3-4 ವರ್ಷನಾಗ ಅವಿದ್ಯಾಶ್ರೀನೇ. ಅದಕ್ಕ ಹೊರಗಿನ ವಿಷಯ ಕೇಳ್ತಾ ಇದ್ದೀನಿ ನಾನು.
ಏನ್ ಕೇಳ್ತೀರಿಪ್ಪ?
ಈಕೆ ಆಶಾ ಕಾರ್ಯಕರ್ತಾಳ. ಜನನೀಯ ಗರ್ಭಕೋಶದಲ್ಲಿ 9 ತಿಂಗಳು 9 ದಿವಸ ಆದ ಬಳಿಕ ಆ ಭಗವಂತನ ಆರ್ಡರ್ ಆದಾಗ ವಿಷ್ಣು ಪ್ರಸೂತಿ ಎಂಬ ಗಾಳಿ ಬೀಸಿದಾಗ ಕುಕ್ಕುಟಾಸನ ಮೇಲೆ ಇದ್ದಂತ ಶಿಶುವ ಗರ್ರನೆ ತಿರುಗಿ ಎಲ್ಲರಿಗೆ ಶರಣು ಶರಣು ಅಂತ ಹೇಳಿ ಭೂಮಿಗೆ ಬಂದಾನ.
ಹೌದ್ ಹೌದ್ ಬಂದಾನ್ರಿ.
ಹಿಂಗೆ ಈ ವೇದ ಉಪನಿಷತ್ತುಗಳ ಜಯಘೋಷ.
ಹೌದ್
ಈಕಿನೇ ಇದ್ದಳಲ್ಲ ಅಲ್ಲಿ ಬಾಣತನ ಮಾಡ್ಕೊಳಕ ವಿದ್ಯಾಶ್ರೀ ಅಕ್ಕ.
ಹೌದ್ ಹೌದ್ ಇದು ಹೇಳ್ರಿ.
ಹೆಣ್ಮಕ್ಳಿಗೆ ಬಾ ಕಾಜಿರಿ ಅದು ಕೇಳೋದು ಗಂಡಸರ್ಕಿತ.
ಹೌದು, ಭಾಳ ರಾಟಿ ಇರ್ತದೆ.
ಏ ವಿದ್ಯಾ ಗಂಡ ಏನ್ ಹೆಣ್ಣ ಯವ್ವ ಥೇಟ್ ಅವ್ರ ಅಪ್ಪನ ಬಾಯ ಅಂತ ಉಚ್ಕೊಂಡು ಬಿದ್ದಂಗೆ ಅದ ಯವ್ವ ಬಂಗಾರ ಅಂತ ಗಂಡಸ ಮಗ ಅದ ಅಂತ ಹೇಳ್ತಾಳಿಕಿ.
ಹೌದು
ಏನ್ ನೋಡಿ ಗಂಡಂದಿ,
ಹೌದು
ಇಲ್ಲಿ ಏನು ನೋಡಿ ಏನ್ ತಿಳಿದ ಹೆಣ್ಣಲ್ಲಕತ್ತಿದಿ?
ಹೌದು, ಯಾರ್ ಪಟೇಲ್ ನೋಡಿ ಹೇಳ್ಯಾರಿ.
ಹೇ ನೀ ಅದಕ್ಕೆ ಹೋಗಿದ್ದೆವು ತಮ್ಮ ದಾಂಡ ಪಟ್ಯದ ಬಲ್ಲಿ. ಅದಕ್ಕ ಯಾಕೋ ನಮ್ಮ ಹುಡುಗಗೊಂದು ಇನ್ನ ಧೈರ್ಯ ಬತ್ರಿ ಅವ ಎದಿ ಹೊಡೆದಿದ್ದ ಹೆಣ್ಮಗಳಿಗೆ ನೋಡಿ.
ಹೌದು ಹೌದು
ಯಾಕಂದ್ರ ಅವ ಯಾಕೆ ಎದಿ ಹೊಡೆದನ್ ಹೇಳೇನ್ರಿ? ಎಲ್ಲ ಹೆಣ್ಮಕ್ಳು ಅಗ್ದಿ ಮುತ್ತೈದೆ ರಂಗ ತಲೆ ಮ್ಯಾಗ ಶರಗ್ ಹೊಚ್ಕೊಂಡು ಚಂದ ಅಗ್ದಿ ಏನದ ನಿಂತ ಹಾಡ್ತಾರ ದೇವ್ರಿದ್ದಂಗ. ಇದು ದೆವ್ವ ಎಲ್ಲಿದ್ ಬಂದದ ಅಂತ ಹೇಳಿ ಇದು ಪಾರಿ ಎದಿ ಹೊಡೆದಿತ್ರಿ.
ಹೌದ್ ಹೌದ್ರಿ.
ಹಿಂದ ಮುಂದೆ ಸರದಾಡ್ತದ ಮುಕುಳಿ ಹೇಳ ಮುಕುಳಿ ವರ್ಷ ಕುಂಡಿ ಹಂಗ ಇದು ಎಲ್ಲಿದೆ ಹೆಣ್ಮಗಳ ಇವ ಎದಿ ಹೊಡೆದ. ಇಲ್ಲ ತಮ್ಮ ಹಂಗೇನಾಗ್ಬೇಡ. ಅದಕ್ಕೆ ಅಲ್ಲಿ ಏನ್ ನೋಡಿ ಗಂಡ ಸಂಧಿ, ಇಲ್ಲಿ ಏನ್ ನೋಡಿ ಹೆಂಗಸಲಾಗತ್ತಿ.
ಹೌದ್ ಹೌದ್ರಿ, ಹೇಳ್ತಾರೆ ಎಲ್ಲ.
ಅಯ್ಯೋ ತಾತ್ಪರ್ಯ ಮತ್ತೇನ್ ಹೇಳ್ತಾಳ ನಂದಿದು ಒಂದು ಕೋಡಿ ಇತ್ತತ್ರಿ, ಇದ್ದಿದ್ ಖರೆ.
ಹೌದು
ಇಲ್ಲಿ ನಡಬರ್ಕ ತೆಗ ಬಿದ್ದದಲ್ರಿ. ಇಲ್ಲಿ ಅಭ್ಯಾಸ ಮಾಡಿದವ್ರು ಇದ್ದಿರ್ಬೇಕು ಜ್ಞಾನಿಗಳು. ಯಾಕಂದ್ರ ಹಾಡೋರ್ಕಿಂತಲೇ ಕೇಳೋರೇ ಶಾಣ್ಯರು.
ಹೌದ್ ಹೌದ್, ಶಾಣೆ ಇರ್ತಾರ್ರಿ.
ಎದ್ದುಗಳಿಗೆ ಹೇಳಕತ್ತಾಳ್ರಿ, ನಂದು ವರ್ಣನೆ ಮಾಡ್ಲಕತ್ತಾಳ ತಂಗಿ. ನಾ ಏಟ್ರದವ ಸ್ವತಃ ಸರ್ವಜ್ಞ ಹೇಳ್ತಾನ, ಎಲ್ಲ ಬಲ್ಲವರಿಲ್ಲ ಬಲ್ಲವರು ಭಾಳ ಇಲ್ಲ ಬಲ್ಲವರಿದ್ದು ಬಲವಿಲ್ಲ ಸಾಹಿತ್ಯ ಎಲ್ಲರಿಗಿಲ್ಲ ಸರ್ವಜ್ಞ.
ಏನಂತಾನ್ರಿ? ಹೌದ್ ಹೌದ್ರಿ, ಹೇಳ್ತಾರಪ್ಪ.
ಸರ್ವಜ್ಞನೆಂಬವನು ಗರ್ವಿನಿಂದ ಆದವನಲ್ಲ.
ಹೌದು
ಸರ್ವರವಳು ನುಡಿ ಕಲಿತು ವಿದ್ಯೆವು ಪರ್ವತವಾಯಿತು ಸರ್ವಜ್ಞ ತಮ ಹೇಳುವಾಗ ನಾವ್ಯಾಕಿರೋದು ತಪ್ಪಲ ವಿದ್ಯಾಶ್ರೀ ಅಕ್ಕ.
ಹೌದು
ಈ ವಿಶಾಲವಾದ ಬ್ರಹ್ಮಾಂಡದಲ್ಲಿ ಒಂದು ಕಣುವಿನ ಪ್ರಕಾರ ಇದ್ದೀವಿಲ್ಲ ನಮಗೆ ಸಂಶಯ ಅದ.
ಹೌದು ಹೌದ್ ಹೌದ್, ಸಂಶಯ ಬಂದ
ಕಣುವಂದ್ರೇನು? ಸೂರ್ಯ ಉದಯ ಆದಗಳಿಗೆ ಜೇರಿಕಿಂಡಿ ಒಳಗೆ ಬರ್ತಾವ ನೋಡ್ರಿ, ಇಟ್ಟಿಟ್ಟು ಹಿಡಿಲಕ್ ಹೋದ್ರೆ ಸಿಗಂಗಿಲ್ಲ, ಕಣ್ಣಿಗೆರೆ ಕಾಣಿಸ್ತಾವ.
ಸಿಗಂಗಿಲ್ಲ.
ಅಟ್ಟೆರೆ ನಾವ್ ಇದ್ದೀವಿ ಇಲ್ಲಿ ಜಗತ್ತದೊಳಗ ನಮ್ಗೆ ಸಂಶಯ ಅದ. ಕೈ ಎತ್ತಿ ಹೇಳ್ತೀನಿ.
ಹೌದು
ಈಕಿ ನನಗ್ ಬಣ್ಣ ಕೊಡ್ಲಕತ್ತಳು ವಿದ್ಯಾಶ್ರೀ ಅಕ್ಕ. ಏ ಹಳಿಗಡಿ ಬಂದದ, ನೀವೇನ್ ಕೇಳಿದ್ ಹೇಳ್ತದ ಹಂಗೈತಿ, ನಾ ಅಷ್ಟೇನ್ ನಮ್ಗೆ ಶ್ರೇಷ್ಠ ಪದವಿ ಕೊಡ್ಬೇಡ ತಂಗಿ, ಏನ್ ನಡೆದ ನಡೀಲಿ. ಅದಕ್ಕಿರ್ಲಿ.
ಹೌದು
ಸಭಾ ಸಭಿಕರಿಗೆಲ್ಲ ಸ್ಥಿರವಾಗಿ ಹೇಳ್ತೀನಿ, ದೈವ ದೇವರ ತಾಯಿ ತಂದೆ ಹೌದು.
ಹೌದು
ಮನೆಯಲ್ಲಿ ದೇವರಿದ್ದು ಮರೆತು ಮರುವಿಗೆ ಬಿದ್ದು ದೇವರು ಯಾವ ಕಾಲಕ್ಕೂ ಸಿಗಲಾರದಂತೆ.
ಹೌದು ಹೌದ್ರಿಪ್ಪ, ಹೇಳ್ರಿ.
ಏನು ಕವಿಗಳ ಶಬ್ದ ಇಟ್ಟಾರೆ, ಏನೋ ಹುಚ್ಚು ಹುಚ್ಚು ಹುಚ್ಚಿಡಿಬೇಕು. ಏನು ಅಂದೇವಾಡಿ ಭೀಮಾ ನದಿ ದಂಡಿಗೆ. ಅದಕ್ಕ ಯಾಕಪ್ಪ ಕವಿಗಳು ಹಿಂಗೆ ಯಾಕಂದಾರ?
ಯಾಕಂದಾರ್ರಿ?
ಮಲವಂದ್ರೆ ಇಷ್ಟೇ ಇರ್ತದ್ರಿ ಹರದೇಶನಾಗೆಸಿದು.
ಹೌದು.
ಭಾಸ್ಕಳ ಮಾತಾಡಿದ್ರೆ ಹಾಡಿಕೆ ಅಲ್ರಿ ಅದು, ಹಾಸ್ಯದಾಗೆ ಬರ್ಬೇಕು. ಭಾಸ್ಕಳ ಮಾತಂದ್ರೆ 2 3 4 ಅದಾವ್ರಿ. ದಾಂಡಪಟ್ಟೆ ಒಂದು, ಕಿಂಡಿ ಒಂದು, ಆಯ್ತು ಹಲ್ಕಟ್ ಪದ ಎಡೆ. ವಿಷಯ ಬರ್ಬೇಕ್ರಿ ಒಳಗ.
ಹೌದು.
ಹಾ, ಏನ್ ವಿದ್ಯಾಶ್ರೀ ಏನ್ ವಿದ್ಯಾಶ್ರೀ ಅನ್ಬೇಕು. ಇಟಿಕೆ ಏ ಅವಿದ್ಯಾಶ್ರೀ ಅವಿದ್ಯಾಶ್ರೀ ಎಲ್ಲ ಶುರು ಮಾಡ್ತಾರೆ ಇನ್ನು ಕೆಲವು ದಿನದಾಗ. ಅವೇ ಭಾಸ್ಕಳ ಮಾತಾಡ್ಲಾಕತ್ತಿ ಅಂದ್ರೆ ತಂಗಿ ಅದನ್ನ ಮಾಡ್ಲಕ್ ಹೋಗ್ಬೇಡ. ಇದು ಕಣ್ಣಿಗೆ ಕಾಣಿಸುವಂತಹದ್ದೆಲ್ಲ ಸೃಷ್ಟಿ, ಇದು ಎಲ್ಲ ಅವನಿಂದಲೇ ಚಲನವಲನದ.
ಹೌದು.
ಅವನಿಗೆ ಬಿಟ್ಟು ಯಾವುದು ಸಾಧ್ಯ ಇಲ್ಲ. ಅವ ಇರ್ಲಾರ್ದೆ ಯಾವ ಕೆಲಸ ನಡೆಯಂಗಿಲ್ಲ. ಮನಿ ಅಂದ್ರೆ ಏನು? ಪೃಥ್ವಿ, ಆಪು, ತೇಜು, ವಾಯು, ಆಕಾಶನು ಪಂಚಮಭೂತಾದಿಗಳಿಂದ ನಿರ್ಮಿತ ಆದಂತಹ ಈ ಶರೀರ ಅನ್ನುವಂಥದ್ದೊಂದು ಮನಿ. ಇದು ಯಾರ ಪಾರ್ಟಿ ಇದಪ್ಪ?
ಹೌದು.
ನಮ್ಮ ವಿದ್ಯಾಶ್ರೀ ಅಕ್ಕವ್ರ ಪಾರ್ಟಿ ಇದ್ರಿ ಇದು ಶರೀರ.
ಹೌದು ಹೌದು ಶರೀರ.
ಅಂದ್ರಕ್ಕೆ ಏನತ್ತಾಳ, ನನ್ನ ಶರೀರದಾಗ ನಿಮ್ಮ ದೇವ್ರದಾನ, ಹೊರಗೆ ಹುಡುಕ್ಯಾಡಿದ್ರೆ ದೇವ್ರು ಸಿಗುದಿಲ್ಲ ಅಂತ ಹೇಳ್ತಾಳ.
ಹೌದು.
ಕಡಕೋಳ ಮಡಿವಾಳ ಶಿವಯೋಗಿಗಳು ಹೇಳ್ತಾರ ಒಂದು ಸಾಹಿತ್ಯದಲ್ಲಿ,
ಏನಂತಾರಿಪ್ಪ?
ಜಂಗಮನಿಲ್ಲ ಜಗದೊಳಗವ, ಈ ಜಗವೆಲ್ಲ ಜಂಗಮನ ಒಳಗವ ಅಂತ ಹೇಳ್ತಾರ ಅವ್ರು.
ಹೌದು. ಹೌದು ಹೌದಪ್ಪ ಹೇಳ್ತಾರ್ರಿ.
ಹೆಂಗ ತಂಗಿ ಇದು? ಜನನಿಲ್ಲ, ಮರಣಿಲ್ಲ, ಹುಟ್ಟಿಲ್ಲ, ಸಾವಿಲ್ಲ, ಏನೇನು ಹಚ್ಚಿಕೊಳ್ಳದೆ ಸಾಗುವಂತ ವಸ್ತು ಅದು ಸ್ವಯಂ ಐತಿ.
ಹೌದು.
ಇದು ತಿಳ್ಕೋ ಸ್ವಯಂ ಎದಕತ್ತಾರ, ಮತ್ತೊಂದು ಕೂಡ್ಕೊಂಡಿದ್ದಕ್ಕೆ ಏನತ್ತಾರ ತಿಳ್ಕೊಂಡು ಹಾಡೋದು ಕಲಿ ತಂಗಿ. ಇನ್ನು ಸಣ್ಣಕ್ಕಿದಿ, ಇನ್ನ ಭಾಳ ದೊಡ್ಡ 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 ಸ್ಟೇಜ್ ನಿನಗೆ ಸೇವೆ ಸಿಗವದವ. ನೀ ಇಟ್ಟರದಾಗೆ ಭಯಂಕರ ತಿಳ್ಕೊಂಡಿದಿ. ಅದೇನಾಗ್ಯದಂದ್ರೆ ಬಚ್ಚಲ ಮೊರೆ ಕಾಪಿಗಳಿದ್ವತ್ರಿ, ಅದಕ್ಕೆ ಇದು ಕಡಿ, ಇದಕ್ಕೆ ಅದು ಕಡಿ. ಅಲ್ಲಿ ಸಮುದ್ರದಾಗ ಈಜಾಡಿದ ಕಪ್ಪಿ ಬರ್ತತ್ರಿ. ಏ ನೀವು ಇಲ್ಲಿ ಯಾಕೆ ಸುಮ್ಮನೆ ತೊಡೆ ನೀರಾಗ ಹಿಂಗೆ ಮಾಡ್ತೀರಿ, ನಿಮಗೆ ಅಗ್ದಿ ನಾ ಕಾಸಿನೇ ತೋರಿಸ್ತೀನಿ ನಡಿ ಅಂತ ಹೇಳಿ ಕರ್ಕೊಂಡು ಹೋಯ್ತತ್ರಿ. ಬಾಯಾಗ ದಂಟು ಹಿಡ್ಕೊಂಡು ತೆಳಗ ಅದು ಗಂಟು ಹಿಡ್ಕೊಂಡು ಎತ್ಕೊಂಡು ಹೋಗಿ ಸಮುದ್ರದಾಗ ಬಿಟ್ಟು ಬಿಡ್ತತ್ರಿ. ಎಟ್ಟು ಈಸ್ತಿರಿ ಈಸ್ರಿ ಅಂತ ಹೇಳಿ. ಏನ್ ಈಸ್ತವ್ರಿ, ಬಾಯಿ ತೆರ್ಕೊಂಡು ಬಂದು ಸತ್ಕೆ ದಂಡಿಗೆ ಬಿದ್ದು. ಅದಕ್ಕೆ ಹಂಗಾಗಬಾರ್ದು. ಅದಕ್ಕೆ ಮನಿ ಅಂದ್ರ ನಿನ್ನ ಮನಿ ಒಳಗೆ ದೇವರು ಇದ್ದಿದ್ದೆ ಖರೆ ಆದ್ರ, ಸೋಲಾಪುರದಲ್ಲಿ ಸಿದ್ದರಾಮನು ಜನನಾಗಿ ಶ್ರೀಶೈಲಕ್ಕೆ ಹೋಗಿ ಕೊಳ್ಳ ಹರವತ್ನ್ಯಾಗ ಯಾಕೆ ದೇವ್ರ ಬೆಂದು ಹಿಡ್ಕೊಂಡ ಅಲ್ಲೇ ಮನ್ಯಾಗ ಭೇಟಿ ಆಗ್ಬೇಕಾಗಿತ್ತು.
ಖರೆ ಆದ್ರ ಏನ್ ಮಾಡ್ತಾರಿಪ್ಪ? ಎಲ್ಲಿ ಜಗತ್ತಿಗೆ ಭೇಟ ಆಗ್ಬೇಕಾಗಿತ್ತಲ್ಲ.
ಒಂದು ನೂರಾರು ಕೊಡ ತುಂಬಿಟ್ಟಾಡ್ರಿಕಿ ಅಂಗಳದೊಳಗ.
ಹೌದು, ಈಗ ತುಂಬಿಟ್ಟಾಳ್ರಿ.
ವಿದ್ಯಾಶ್ರೀ ಅಕ್ಕ 12 ಗಂಟೆ ಹಣಿಕೆ ಹಾಕಿ ನೋಡ್ಯಾಳ ಎಲ್ಲ ಕೊಡದಾಗ, ಪ್ರತಿಯೊಂದು ಕೊಡದಾಗ ನಮ್ಮ ಸೂರ್ಯನ ಪ್ರತಿಬಿಂಬದ ಈಕಿ ಕೊಡದಾಗ.
ಹೌದು. ಏನಾಗ್ಯದ್ರಿ? ಹೌದು.
ಖರೆ ಈಕಿ ಚಾಲು ಮಾಡಿಬಿಟ್ಟಾಳ್ರಿ ಶಂಕ ಕುಟ್ಲಾಕ ಓಣ್ಯಾಗ.
ಏನಂತ್ರಿ?
ಅಕ್ಕದೇರಿ ಕರೆದು, ಏ ಗಂಗವಕ್ಕ ಬಾಳವಕ್ಕ ಸಿಂಗವಕ್ಕ ಬರೀಲಿ.
ಹೌದು.
ಏ ಯಾಕ ವಿದ್ಯಾಶ್ರೀ ಅಕ್ಕ ನೋಡು ನನ್ನ ಹಾಟೆನ ಮಗ ಸೂರ್ಯ ಮ್ಯಾಗನಂತ ಹೇಳ್ತಾರ ಮಳ್ಳ ಮಂದಿ, ನಾನು ಕೊಡದಾಗ ತುಂಬಿಕೊಂಡು ನೋಡ ತಿಕ್ಕಿ ಹೇಳ್ತಾಳ ಅವ್ರಿಗೆ.
ಹೌದು.
ಸಾವಿರಾರು ಕೋಟ್ಯಾವಧಿ ಕೊಡಗಳಂದ್ರೆ ಈ ಕಾಯಿ ಅನ್ನುವಂಥ ಘಟಗಳೇ. ಕೊಡ ಅಂದ್ರೆ ಕೊಡ ಅಲ್ಲ. ಎಲ್ಲಾ ಘಟದೊಳಗನು ಆ ಕೊಡದೊಳಗೆ ಹೆಂಗ ಸೂರ್ಯನ ಪ್ರತಿಬಿಂಬ ಛಾಯೆ ಬಿದ್ದದಲ್ಲ, ಆ ಪ್ರಕಾರವಾಗಿ ಚೈತನ್ಯ ವಸ್ತು ಹೊಳಗೋದ ಹೊರಗೋದ ಅಂದ್ರೆ ಇದು ನಡೆದ. ಅದಕ್ಕ ಆ ದೇವರನ್ನುವಂತ ವಸ್ತು ಮೂರು ಏನಿಟ್ಟಾರ, ದೇವರು ಅಂದರ ದೇಹ ಅಂದ್ರೆ ವರ್ಣರಹಿತ, ರೂ ಅಂದ್ರೆ ರೂಪರಹಿತ, ಮತ್ತ ವ ಅಂದ್ರ ವರ್ಣರಹಿತ. ಈ ಮೂರು ರಹಿತವಾದಂತ ವಸ್ತುನೇ ದೇವರು.
ಹೌದು.
ಅದಕ್ಕೆ ನಮ್ಮ ಹಲಸಂಗಿ ಖಾಜ ಕವಿಗಳು ಏನ್ ಹೇಳ್ತಾರ, ಶಿವ ಸೋಹಂ ಶಿವನೇ ನಿನ್ನ ಹೊರತ ದೇವರಿಲ್ಲವೋ.
ಏನ್ ಹೇಳ್ತಾರ್ರಿ? ಹೌದ್ ಹೌದ್ರಿ.
ಮಣ್ಣು ದೇವರಲ್ಲ, ಹೊನ್ನು ದೇವರಲ್ಲ. ಏನು ಮಾಡ್ತಾವು ಗುಡಿಯನ್ನು ಕಲ್ಲತ್ ಕೇಳ್ತಾರ ಅವರು. ಶಿವ ಸೋಹಂ ಶಿವನೇ ನಿನ್ನ ಹೊರತ ದೇವರಿಲ್ಲವೋ.
ಹೌದು.
ಕಲ್ಲ ದೇವರ ಹುಟ್ಟುದು ಒಟ್ರ ತಿಮ್ಮಯ್ಯನ ಕೈಯಾಗ.
ಹೌದು.
ಇಲ್ಲಿ ಹೇಳಿದ್ರಿ ಒಂದು ಮಾತ, ಈ ಗದ್ದಲ್ದಾಗ ನೀವು ಕೇಳಿರಿಲ್ಲೋ, ನಾವೇ ಹೇಳ ಹುಚ್ಚಿ ಹೇಳಿ ಆ ಕಲ್ಲು ತಗೊಂಡು ಬಂದು ಇಟ್ಟು ಕುಂಕುಮ ಹತ್ತದ್ರ ಅದು ದೇವ್ರ ಆಗ್ತದ ಅಂತ ಹೇಳಿ. ಏ ವಿದ್ಯಾಶ್ರೀ ಅಕ್ಕ, ಹಿಂಗ್ಯಾಕೆ ಗಡಬಡಕ್ ಬಿದ್ದಿದೆ? ಗಡಬಡಕ್ ಬೀಳ್ಬೇಡ ಹಂಗ.
ಹೌದು.
ಅದು ಕಲ್ಕುಟ್ಟಿಗೆ ನಾವು ಒಡ್ರವ ಏನ್ ಇರ್ತಾನಲ್ಲ, ಕಾಲಾಗ ಹಿಡಿದು ಎಲ್ಲಿ ಬೇಕು ಅಲ್ಲಿ ಹೊಡೆದಿರ್ತಾನವ ಉಳಿಚಿ ಇದ್ರಲ್ಲೇ ಚಾನದಲ್ಲೇ.
ಹೌದು.
ಹೊಡೆದಾಗ ಒಂದೊಂದು ಮೂರ್ತಿ ತಯಾರಾಗ್ಯದ.
ಹೌದು.
ಮತ್ತು ಒಯ್ದ ಅಲ್ಲಿ ಇಟ್ಟು ಒಬ್ಬ ಗುರು ಬೇಕದಕ್ಕ ಜೀವಾಳಕ್ಕೆ ತುಂಬಬೇಕಾದ್ರ ಅದಕ್ಕೆ ಅಭಿಷೇಕ ಮಾಡ್ತಾರ ನೋಡ್ರಿ.
ಹೌದು.
ಮಾಡಿದ್ರು ಅದೇ ಕಲ್ಲು ಅದ ಇಲ್ಲಿ ಪ್ಯಾಟುಣಿಗ್ಯಾಗ. ಅದಕ್ಕೆ ಏರಿ ಹೋಗ್ತೀವಿ ಅಲ್ಲಿ ಒಳಗ.
ಹೌದು.
ಯಾಕ ಕಲ್ಲು ಕೇಳ್ತದ ತೆಳಗಿಂದು, ನಾನು ಕಲ್ಲೇ ಇದ್ದೀನಿ, ನೀನು ಕಲ್ಲೇ ಇದೆಪ್ಪ, ನಿನಗೆ ಎಷ್ಟು ಮಂದಿ ನಮಸ್ಕಾರ ಮಾಡ್ತಾರ, ನಮಗ್ ತುಳು ತುಳಿದು ಬರ್ಲಕತ್ಯಾರ.
ಯಾಕ್ರಿ? ಹೌದು ಹೋತಾರ.
ಅದು ಹೇಳ್ತದ ಒಳಗಿನ ದೇವ್ರ ಕೂತು, ನಮ್ಮಂಗ ನೀವು ಆಗಿಲ್ಲೋ, ಅದ್ರ ಸಂಬಂಧಾಗಿ ನಿಮಗೆ ನಮಸ್ಕಾರ ಮಾಡಲ್ಲ ಯಾರು.
ಏನ್ ಹೇಳ್ತೀರಿ? ಹೌದು.
ನನ್ನಂಗಂದ್ರೆ ಏನು, ನಾ ಒಡ್ಡ ಹೆಂಗ ಕಾಲಾಗ ಹಿಡಿದು ಜಡದಾನ ಹಂಗ ತಲೆ ಬಗ್ಸಿನಿ, ಅದಕ್ಕೆ ನಾ ಪೂಜ್ಯವಾನಾಗಿನಿಪ್ಪ.
ಹೌದು.
ನೀವಿನ ಅದು ಆಗಿಲ್ಲ, ಅದು ಆಗಲಿಲ್ಲ ಅಂದ್ರೆ ನೀವ್ ಹೆಂಗ್ ದೇವ್ರ ಆತಿರಿ ಅಂತ.
ಸಿಗಂಗಿಲ್ಲ.
ತಾತ್ಪರ್ಯ ಅದ ಅದ್ರೊಳಗ.
ಹೌದ್ರಿ.
ಎಲ್ಲ ಒಂದೇ ಅಂದ್ರೆ ತಂಗಿ, ನೀ ಕೇಳ್ದಿ ಅವ್ರ ಹಂಗ್ಯಾಕ ಇವ್ರು ಹಿಂಗ್ಯಾಕತ್ತ. ಒಬ್ಬೊಬ್ರು ಹೆಣ್ಮಕ್ಳು ಎಷ್ಟು ಸುಂದರವಾದಂಥ ಹೆಣ್ಮಕ್ಳು ನಿಮ್ಯಾಗ ಎರಡು ಬಟ್ಟೆ ಇವು ಚತ್ಕೊಂಡು ಏನೇನು ಮಾಡ್ಕೊಂಡು ಮರ್ಯಾದೆಯಿಂದ ಬರ್ತಾರೆ. ನಿಂದೆ ನೀನು ಕೇಳ್ತೀನಿ, ನೀ ಹಿಂಗ್ಯಾಕ ಅವ್ರ ಹಂಗ್ಯಾಕ, ಅವ್ರವ್ರ ಭಾವದೊಳಗೆ ಆಗ್ಯಾವ ಹಂಗ. ದಮಡಿಯರಿ ತೊಗೊಂಡು ಬೇಡ್ಕೊಂಡಿರ್ಬೇಕು. ಅವ್ರೇ ನಿಮ್ಮ ಈಗ ಹೇಳ್ದಲ್ಲ, ದೇವಿ ನಿನ್ನ ನಂಬಿ ಧನ್ಯಳಾದೇನ, ತಾಯಿ ನಿನ್ನ ನಂಬಿ ಧನ್ಯಳಾದೇನ ಅಂತ ಹೇಳ್ದಿ.
ಹೌದು.
ಮತ್ತ ಆ ಮರ್ಗ ಮಾಡ್ಸೋರು ಬರ್ತಾರಲ್ಲ, ಡೋಲ್ಕಿ ತಗೊಂಡು ಏನೇನು ತಗೊಂಡು ಒಬ್ಬ ಹೊಡೆದು ಬರೇ ಮೇಲೆ ಜಿಗಿದಾಡಿ ಜಿಗಿದಾಡ್ತಾನೆ ಬಾರ್ಕೊಲ್ ತಗೊಂಡು, ಅವ್ರ ಹಂಗ್ಯಾಕ.
ಕೈಗೆ ಹೊಡ್ಕೋತಾನ.
ಮತ್ತ ಅಲ್ಲೇ ದೇವಿ ಪಾರಾಯಣ ಮಾಡೋರು ಇರ್ತಾರಲ್ಲ, ಅಗ್ದಿ ಹತ್ತು ಬ್ರಾಹ್ಮಣರು ಮತ್ತು ಸ್ವಾಮಿಗಳು ಭಕ್ತರು ಮಾಡ್ತಾರಲ್ಲ, ಅಲ್ಲಿ ಏನೇನು ಸಲಕರಣೆ ಇರ್ತಾವ, ಅಲ್ಲಿ ಹಂಗ್ಯಾಕ ಇಲ್ಲಿ ಹಿಂಗ್ಯಾಕ, ಇಲ್ಲಿನೂ ದೇವಿನೇ ಅದಾಳ ಅಲ್ಲಿನೂ ದೇವಿನೇ ಅದಾಳ.
ಹೌದು.
ಅದಕ್ಕೆ ಈಗ ಏನ್ ಹೇಳ್ಬೇಕಾದ್ರಿ, ಒರಿಜಿನಲ್ ದೇವ್ರಿಗೆ ಎಲ್ಲಿ ಬಿಟ್ಟು ಈಕಿ ಡೂಪ್ಲಿಕೇಟ್ ದೇವ್ರಿಗೆ ಎಲ್ಲಿ ಬಿದ್ದು ಕೆಟ್ಟಾಳ ಈ ನಮ್ಮ ಅವಿದ್ಯಾಶ್ರೀ ಅಕ್ಕ ಅನ್ನೋದ್ರ ಬಗ್ಗೆ ಹೇಳ್ಬೇಕಾಗ್ರಿ.
ಏನ್ ಹೇಳ್ತೀರಿಪ್ಪ? ಹೇಳ್ರಲ್ಲ.
10 ಮಂದಿ ದೈವದೊಳಗ ಹಾಡುದಕ ಕರ್ಸ್ರಿ ನಮಗ,
ಏನಾಗ್ಯದ್ರಿ ಇಲ್ಲಿ?
ಹಾಡಿನ ಅರ್ಥ ಹಾಡಿನ ಮುಕ್ಕಳ್ಯಾಗ ಸಿಕ್ಕ ಬಿದ್ದೈತಿ. ಸಿಕ್ಕಿದು ಉಚ್ಕೋಬೇಕನ್ನೋದ್ರ ಒಳಗ ಗದ್ದಲ ಬ್ಯಾರನೆ ಎದ್ದೈತಿ. ಗದ್ದಲ ಗುದಲಿಂಗಪ್ಪನ ಜೀವಂತ ದೇವರ ಇವರಿಗೆ ಗುದ್ದೈತಿ. ಇದ್ದ ದೇವರ ಇದ್ದಲೆ ಮರಿತು, ಬಿದ್ದ ದೇವರಿಗೆ ನೆನೆಸುವುದಾತು. ಮುದ್ದಲ ಮುಳುಗೋ ಹೊಟ್ಟ ಬಂತು ಎಂಥ ಪದ್ಧತಿ. ಪದ್ಧತಿ ಅಂತೂ ಮುಳುಗಿ ಹೋಯ್ತು, ಮುದ್ದತಿಗೆ ಸನೆ ಬಂತು.
ಏನೈತಿ ಮುಂದ?
ಮಾಯದ ಬಲಿ ಜಗತ್ತಕ್ಕ ಸುತ್ತ ಹಾಕೈತಿ. ಮಾಯದ ಏಳನೇ ಪರದಿ ಒಳಗ ಈಕಿಯ ಮನಸ್ಸ ಹೊಕ್ಕೈತಿ. ಕಾಯದ ನ್ಯಾಯ ಮಾಡೋ ಪುಣ್ಯಾತ್ಮಗ ಕಳ ಸಿಕ್ಕೈತಿ. ಸಿಕ್ಕ ದಿನಸ ಕಳೆದ್ರ ಹೋಯ್ತು, ಕಳೆದ ಉಳದ್ರ ಮುಕ್ತಿನೇ ಐತು. ಉಳದ ವಸ್ತು ಉಳಿವ್ಯಾಗುಳಿತು, ಬಹಳ ಜ್ವಾಕೈತಿ. ಸಿಕ್ಕ ದಿನಸ ಕಳೆದ್ರ ಹೋಯ್ತು, ಕಳೆದ ಉಳಿದ್ರ ಮುಕ್ತಿನೇ ಐತು. ಉಳದ ವಸ್ತು ಉಳಿವ್ಯಾಗುಳಿತು, ಬಹಳ ಜ್ವಾಕೈತಿ. ಜ್ವಾಕಿಲೆ ಇರುವ ಮಾತ ಅದು ಬೇಕಾದವರಿಗೆ ಸಲ್ಲುವುದು.
ಏನೈತ್ರಿ?
ಅದು ಬ್ಯಾಡನ್ನುವ ಬಡವಗ ಬಡತನ ಎಂದ ಹಿಂಗೈತಿ. ಬಡವ ದುಡದ ತಂದ ಕೂಲಿನೇ ಕುಂತು ವಿಧಿನೇ ನುಂಗೈತಿ. ನುಂಗಿದ ಬಳಿಕ ಯಾರ ಕೇಳಬೇಕು ನಿಂದು ಹೆಂಗೈತಿ. ಹಂಗ ಹಿಂಗ ಅಂದರೇನು ಹ್ಯಾಂಗರ ಗೆದ್ದು ಹೋಗವ ನಾನು. ಮಂಗ ಹೆಂಗಸರಿಗೆ ಮಾತ್ರ ಖರೆ ಒಂದೇ ಲಿಂಗೈತಿ. ಹಂಗ ಹಿಂಗ ಅಂದರೇನು ಹ್ಯಾಂಗರ ಗೆದ್ದು ಹೋಗವ ನಾನು. ಮಂಗ ಮಸಿಬಿನಾಳ ಹುಡುಗಿಗೆ ಮಾತ್ರ ಒಂದೇ ಲಿಂಗೈತಿ.
ಲಿಂಗ ಇಲ್ದ ಅಡಮುಟ ಇಂಥ ಭವಿಗೆ ಕರ್ಕೊಂಡು ಒಯ್ದು ಗವಿಗೆ ಮುರುವ ಚುಚ್ಚಿ ಕಿವಿಗೆ ಗದಾರೋ ಮೈಲಿ, ಗದಾರೋ ಮೈಲಿ. ಇದು ಹೆಂಗ ತಿಳಿದಿತ್ತು ಪ್ಯಾಲಿಗೆ ಮಸಿಬಿನಾಳ ಪ್ಯಾಲಿ. ಪ್ಯಾಲಿ ಕರೆದ ದೇವರ ಖೋಲಿಗೆ ವಲ್ಲಂದ್ರ ಬಾ ಬಿದ್ದಿತ್ತು ಕಾಲಿಗೆ ಅಳ್ತಿತ್ತು ಕೂಗಿ ಕೂಗಿ, ಅಳ್ತಿತ್ತು ಕೂಗಿ ಕೂಗಿ. ಊಟ ಕೂಡಲಾದೆ ಇಕ್ಕಿ ಬಸರಾಗಿ ಇಕ್ಕಿರೆ ಬಸರಾಗಿ ಬಸರಾಗಕ್ಕಿ ಬಸರಾದಾಗ ಕಸರು ಸೇರಿತು ಗುರುಬ ಸೌಗ.
ಮುಂದೇನಾಯ್ತ್ರಿ ಅದು?
ಹುಣ್ಣಜೇನದ ಹುಟ್ಟಿನಂಗ ಜೋತ ಬಿದ್ದೈತಿ. ಶಾಣೆ ಡಾಕ್ಟರ್ ಅಂದ ಮಾಯುದು ಇದು ಬೇ ಮುದ್ದತಿ. ಕೆಟ್ಟ ನಾಸರಾಡಿ ನೊಣ ಕಡ್ದು ಪ್ಯಾನ್ಯಾಗ ಮುಳುಗೆದ್ದೈತಿ. ಇದ್ದ ದೇವ್ರ ಇದ್ದಲೆ ಮರಿತು ಬಿದ್ದ ದೇವ್ರಿಗೆ ನೆನೆಸುದಾತು. ಮುದ್ದಲ ಮುಳುಗೋ ಹೊತ್ತ ಬಂತು ಎಂಥ ಪದ್ಧತಿ. ಅಂದ್ರ ನಂದೇಶ್ವರ ಹೊಡಿಂದೊಂದು ಅಲ್ಲೇ ಉಳಿತಲ್ರಿ ವಿಷಯ. ಏನ್ರಿ ಬಂದ್ಬಿಡ್ತಾವ ಥೇರಿ ಬೇರೆ ಹೇಳಾಗ. ಅದು ಏನಾಗ್ಯದಪ್ಪ ಈ ಭಾರತ ಭೂಮಿ ಮ್ಯಾಗ ಅದತ್ ಕೇಳ್ತಾಳ ನಮ್ಮ ವಿದ್ಯಾಶ್ರೀ ಅಕ್ಕ.
ಏನಾಗ್ಯದ್ರಿ?
ಅದು ಏನಾಗಿ ಉಳ್ದಪ್ಪ ಈ ಭಾರತ ಭೂಮಿ ಮ್ಯಾಗ ಅಂದ್ರ ಎಲ್ಲಿ ಬೇಕಲ್ಲಿ ಅದ್ರ ಹೆಸರೇ ಬಿದ್ದ ನೋಡಿ, ನಂದಿ ಕೋಲ ನಂದಿ ಕೋಲ ಅಂತ ಹೇಳಿ.
ಏನಾಗ್ಯದ್ರಿ?
ಅದು ನಂದಿ ಕೋಲ ಆಗ್ಯದ ದರ್ವರ ಸೇವೆ ಮಾಡ್ಲಿಕ್ಕ. ಅವ ಪರಮಾತ್ಮ ನಂದಿ ಮ್ಯಾಗೆ ಯಾಕೆ ವಾಹನ ಮಾಡಿದ?
ಯಾಕೆ ಮಾಡಿದಾರಿ?
ಈಗ 60,000 ವರ್ಷ ವಿಶ್ವಾಮಿತ್ರ ಉಕ್ಕಿನ ಇದು ಪುಡಿ ತಿಂದು ಅನುಷ್ಠಾನ ಮಾಡಿದ.
ಹೌದು ಹೌದು ಮಾಡಿದಾರಿ.
ಖರೆ ಯೋಗ್ಯ ಯಾಕೆ ಆಗ್ಲಿಲ್ಲ?
ಯಾಕಾಗ್ಲಿಲ್ಲಪ್ಪ?
ವಿದ್ಯಾಶ್ರೀ ಯಾಕೆ ನಂಗೆ ಸೊಕ್ಕಿತ್ರಿ ಅವನ ಮೇಯಾಗನು.
ಹೌದು ಹೌದು, ಗುರು ಕೃಪಾ ಇದ್ದಿದ್ದಿಲ್ಲ.
ಈಕಿನು ಹೆಂಗೆ ಎಲ್ಲಿದ ಕಲಾವಂತರಿ ಕಿಮ್ಮತ್ ಕೊಡೋದಿಲ್ಲ, ವಿನಯ ಇಲ್ಲ, ಗುರುಗಳು ಬಂದ್ರೆ ನಮಸ್ಕಾರ ಇಲ್ಲ. ಅದಕ್ಕ ಅವನಿಗೆ ಸೊಕ್ಕಿತ್ತು, ಗುರು ಇಲ್ಲಾರ್ದೆ ಏನು ಹೋಗಿ ವಾದ ಮಾಡ್ದ ಮಗ ವಿಶ್ವಾಮಿತ್ರ. ಏನಂತ, ಏ ಬ್ರಹ್ಮಗ ನೀನು ಸೃಷ್ಟಿ ಮಾಡ್ಲಿಕ್ಕ ಕರುಣೆ ಮಾಡಿದಿ, ಅದ್ಯಾವ ದೊಡ್ಡ ಆಗದ ನಾನು ಮಾಡ್ತೀನಿ ಅಂದವ.
ಏನಂತ್ರಿ? ಹೌದು, ನಾನು ಮಾಡ್ತೀನಿ.
ಅವಾಗ ಹೋಗಿ ಬ್ರಹ್ಮ ಕೇಳ್ದ, ಏನ್ ಮಾಡಿದೋ? ಏ ಇದು ಆನಿ ತಯಾರು ಮಾಡಿ ನೋಡಂದ. ಯಾಕಂದ್ರ ಅವನಿಗೆ ಗುರುವಿನ ಕರುಣೆ ಇತ್ತಲ್ರಿ. ಅದಕ್ಕೆ ಬಸವಣ್ಣವ್ರು ಹೇಳ್ತಾರಲ್ಲ ಹುಡುಗಟ್ಟಿಗೆಲ್ಲ, ನೀನು ಒಲಿದರೆ ಕೊರಡು ಕೊಂದರುವುದಯ್ಯ, ನೀನು ಒಲಿದರೆ ಗೊರಡು ಹೈನವಾಗುವುದಯ್ಯ, ನೀನು ಒಲಿದರೆ ವಿಷವು ಅಮೃತವಾಗುವುದಯ್ಯ, ನೀನು ಒಲಿದರೆ ಸಕಲ ಪಡಿ ಪದಾರ್ಥಗಳು ಅದರಿಂದ ನೋಡ ಕೂಡಲ ಸಂಗಮ ದೇವ ಅಂತ ಹೇಳಿ.
ಹೌದು ಹೌದ್ರಿಪ್ಪ.
ಹೇಳ್ತಾರ್ರಿ.
ಅವನಿಗೆ ಗುರುವಿನ ಕರುಣೆ ಇತ್ತು, ಮಾಡಿ ಶುದ್ಧ ಆತಿತ್ತು. ಇದೇನು ದೊಡ್ಡ ಆಗದ ತಿಳ್ಕೊಂಡು ಮಾಡ್ಲಕ್ ಹೋದ. ಅದು ಆನಿ ಮಾಡಿದ್ನಲ್ರಿ ಅವ, ಇದು ಹಂದಿ ಐತ್ರಿ.
ಹೌದು.
ಮತ್ತೇನು ಮಾಡಿದೆ ಇವತ್ತು ಕೇಳ್ದ. ಏ ನಾನು ಹನುಮನ್ ದೇವರಿಗೆ ಮಾಡೀನಿಪ್ಪ, ಮೃಗರಾಜರಿಗೆ ಮಾಡೀನಿ ನಾನು. ಏ ಇದ್ಯಾವ ದೊಡ್ಡ ಆಗದ ಅಂತ ಮಾಡ್ಲಕ್ ಹೋದ, ಅದು ಕ್ವಾಡಗೈತಿ. ಹಿಂಗೇನು ವ್ಯಂಗ ಸೃಷ್ಟಿ ಅದಲ್ಲ, ಅದು ವಿಶ್ವಾಮಿತ್ರ ಸೃಷ್ಟಿ ರೀ.
ಹೌದು ಹೌದ್ರಿಪ್ಪ.
ಏನೇನು ಆಗ್ಬೇಕಾಗಿದ್ರೆ ಮೊದಲು ಗುರುವಿನ ಕರುಣೆ ಬೇಕು. ವಿದ್ಯಾಶ್ರೀ ಅಕ್ಕ, ಇದು ಮೊದಲು ತಲೆಗಿಟ್ಕೋ, ಇದು ನಿನಗಾಗಿ. ಮೊದಲು ಗುರುವಿನ ಅಂತ ಕಣ್ಣು ಬೇಕು. ಗುರುವಿನ ಅಂತ ಕಣ್ಣಿಲ್ಲಾರ್ದೆ ಎಲ್ಲರ ನಾ ಬೀಜ ಬಿತ್ಕೊಂಡು ಏನೇ ಮಾಡ್ಕೊತ ಹೋಗ್ತೀನಿ ಅಂದ್ರೆ ಅದು ಕೆಲಸ ಆಗುದಿಲ್ಲ.
ಹೌದು, ಬೆಳಂಗಿಲ್ಲ ಬೆಳಿ.
ಅದೆಲ್ಲ ಹೇಳ್ತದ್ರಿ, ಸಾಲಗುಂಟ ಇದ್ದಿದ್ದು ಹೇಳ್ತದ. ಆದ್ರೂ ಕೂಡ ಒಂದು ಬೀಜ ತಪ್ಪಿ ಆ ಮಧ್ಯದಾಗ ಬಿದ್ದಿತ್ತಂದ್ರೆ ಅದ್ರೂ ನಾಡ್ತದ ನೋಡ್ರಿ ಅಗಿ.
ಹೌದು,
ಮುಂದೆ ಯಾವಾಗ ಹೋಗ್ತದ್ರಿ ಅದು? ಎಡಿ ಹೊಡ್ಯಾಗ ಹೋಗ್ತದ್ರಿ. ಹಂಗಾಗಬಾರ್ದು. ಅದಕ್ಕೆ ತಂಗಿ 40,000 ವರ್ಷ ಈ ಆದಿ ಇದು ನಂದೇಶ್ವರನು ಉಸುಕ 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 ತಿಂದು ಸಣ್ಣ ಮೊಳಲು ತಿಂದು ಅವನು ಅನುಷ್ಠಾನ ಮಾಡಿದ 40,000 ವರ್ಷ. ಕೇಳುವಂತ ಮಾತ್ರ ಇದೊಂದು ವಿಷಯ ಬೆಸ್ಟ್ ತೆಗೆದಾಳ ವಿದ್ಯಾಶ್ರೀ ಅಕ್ಕ. 40,000 ವರ್ಷ ಅವ ಉಸುಕಿನ ಪುಡಿ ತಿಂದು ಮಾಡಿದ.
ಹೌದು.
ಅವನ ಭಕ್ತಿಗೆ ಮೆಚ್ಚಿ ಭಗವಂತನು ಬಂದು ತಥಾಸ್ತು, ನಿನಗೇನು ಬೇಕು ಬೇಡು.
ಹೌದು.
ತಂಗಿ, ಭಗವಂತಿಗೆ ಹೊಳ್ಳಿ ಹೇಳ್ದವ್ರು ಅದಾರ.
ಏನ್ ಹೇಳ್ತಾರ್ರಿ?
ಆದಿನಂದೇಶಿ ಏನಂತಾನ, ಇನ್ನೂ ಅಲ್ಲಿ ತಲೆಯಾಗ ಒಂಜರ ಕಲ್ಮಶಿ ಇತ್ತಲ್ರಿ ಅವನಿಗೆ. ಈಕಿ ಕೇಳ್ದಲ್ರಿ, ಜಡ್ಯಾಗ ಗಂಗಾಗ ಯಾಕೆ ಇಟ್ಕೊಂಡನ ಅಂತ ಹೇಳಿ.
ಹೌದು.
ನಿನ್ನ ತೆಲಿಗಿಲಿ ಖರಾಬ್ ಆಗ್ಯದ ವಿದ್ಯಾಶ್ರೀ ಯಾಕ ಈ ಕಡೆ ಈ ಕಡೆ
ಹುಚ್ಚಿಡಿದ್ರಿ ಹೆಣ್ಮಗಳಿಗೆ.
ಜರ ಸರ್ವಜ್ಞ ಏನಂತಾನ,
ಏನಂತಾರಪ್ಪ?
ಕುಲವಿಲ್ಲ ಜ್ಞಾನಿಗೆ, ಕುಲವಿಲ್ಲ ಜ್ಞಾನಿಗೆ, ಹೊಲವಿಲ್ಲ ಆ ಸುಜ್ಞಾನಿಗೆ, ಕೈಲಾಸದಲ್ಲಿ ಹೊಲಿಗೇರಿ ಇಲ್ಲ ಸರ್ವಜ್ಞ ಅಂತ ಹೇಳ್ತಾನ. ಕೈಲಾಸದಾಗ ಹೊಲಿಗೇರಿ ಇಲ್ಲ ಅಂತ ಹೇಳ್ತಾನ, ಕೈಲಾಸದಾಗ ಪರಮಾತ್ಮ ಇರ್ತಾನ. ತಿಳ್ಕೊಡ್ರಿ ಜ್ಞಾನಿಗಳು. ಈಕಿ 30 ದಿನ ಆದಗಳಿಗೆ ಎಲ್ಲಿ ಕಡಿ ಕೂತಳು. ತಾನೇ ಗತಿ ಇರ್ಲಾರ್ದೆ ಅವನಿಗೆ ಬೇಡ್ಕೊಂಡು ಬಂದು ಅವ ಧಾರಣ ಮಾಡ್ಯಾನ ಅಲ್ಲಿ. ಇದಕ್ಕೆ ಖಬರಿಲ್ರಿ.
ಹೌದು ಹೌದ್ರಿ.
ಕಾಳಕೋಟಿ ವಿಸಾಚಲ್ಲಿ ಪಾತಾಳ ಲೋಕೆಲ್ಲ ಸುಟ್ಟು ಇದು ಮಾಡ್ಲಕತ್ತಿದ್ದು. ಗದಗದನೆ ನಡಿಗಿ ಪಾರ್ವತಿ ಬಂದು ಗಂಗಾ ಬಂದು, ಯಪ್ಪ ನನಗೆ ಕ್ಷಮಾ ಮಾಡು, ನನಗೆ ಉಳಿಸು. ನೋಡು ಶಿವಮಹಾಪುರಾಣದಲ್ಲಿ ತೆಗೆದು ನೋಡು, ಲೇಖಿ ತೋರ್ಸು.
ಓದಿ ನೋಡು.
ಗದ್ದಲ ಕದ್ದೆ ಮುದ್ದೆ ಮಾತಾಡ್ಲಕ್ ಹೋಗ್ಬೇಡ. ಅವಾಗ ಭಗವಂತ ತಲೆ ಒಳಗೆ ಧಾರಣ ಮಾಡ್ಯಾನಕಿ. ಅದಕ್ಕೆ ಅವ ನಂದಿ ಏನ್ ಹೇಳ್ತಾನ,
ಏನಂತಾರಪ್ಪ?
ಕಣ್ಣಿಗೆ ಕಂಡಟ್ಟು ಮಾತಾಡ್ದವ ಈಕಿ ಹೆಂಗ್ ಮಾತಾಡ್ದಲ್ಲ ಹಂಗ. ಏನಪ್ಪಾ ನೀನೇ ಒಂದ್ ದಾಣಿಗೆ ಹುಲಿ ಚರ್ಮ ಸುತ್ತಕೊಂಡು, ತಲೆ ಮ್ಯಾಗ ಏನದ ಜಡಿ ಕಟ್ಕೊಂಡು, ಕೈಯಾಗ ಒಂದು ತ್ರಿಶೂಲ್ ಹಿಡ್ಕೊಂಡು, ಒಂದು ಕೈಯಾಗ ಡಮರ್ ಹಿಡ್ಕೊಂಡು ನೀನೇ ಮನಿ ಮನಿ ಭಿಕ್ಷಾ ಬೇಡ್ತಿ. ನಿನಗೆ ಬೇಡ್ಕೊಳ್ಳೋ ನಿನಗೆ ದಿಕ್ಕಿಲ್ಲ, ನನಗೇನು ಕೊಡ್ತಿ? ನನಗೆ ಬೇಡು, ನೀ ಏನ್ ಬೇಡಿದು ಕೊಡ್ತೀನಿ ಅಂದವ ನಂದೇಶ್ವರ.
ಏನಾಯ್ತ್ರಪ್ಪ ಮುಂದ?
ಓದಿ ನೋಡು ನೀ ಬೇಕಾರ ಆದಿ ಪುರಾಣದೊಳಗ.
ಹೌದು.
ಅವಾಗ ಆನಂದ ಆಯ್ತು ಅವನಿಗೆ ಪರಮಾತ್ಮಗ. ಏ ಇರ್ಲಿ ಠೀಕ್ ಅದಪ್ಪ, ನಾನೇ ನಿನ್ನ ಮ್ಯಾಗ ವಾನ ಆಗಿರ್ತೀನೋ, ಅದಕ್ಕೆ ಒಪ್ಪಿಗೆದಿಲ್ಲ, ಅದು ಒಂದೇ ಆಶೀರ್ವಾದ ಕೊಡು ಅಂದ್ರು. ಅದಕ್ಕೆ ಶಿವನೇ ಬಸವ, ಬಸವನೇ ಶಿವ, ಇಂಥ ವ್ಯಕ್ತಿ ಅವ. ಅದಕ್ಕೆ ಅವನು ಕೋಡ ಏನಾಗ್ಯದಪ್ಪ ಅಂದ್ರೆ ನಂದಿ ಕೋಲಾಗ್ಯದ. ಆಕಿನೇ ಹೇಳ್ದಳ, ಇನ್ನೊಂದು ಆರೇಳು ಕೋಡ್ ಅದಾವ, ಆ ವಿಷಯ ಅಲ್ಲೇ ಇರ್ಲಿ, ಇದು ಒಂದೇನದ ಕೇಳ್ತೀವಿ ಮದರಿ ಅಣ್ಣವ್ರಿಗೆ ಕಾಕವ್ರಿಗೆ ಅಂದಳು. ಇದು ನಂದಿ ಕೋಲಾಗಿ ಭಾರತ ಭೂಮಿ ಒಳಗೆ ದರೊಂದು ಗುಡಿ ಒಳಗೆ ಮಾತ್ರ ದರೊಂದು ಬಾಜಾರದೊಳಗೆ ಮೆರಿತದ ನೋಡ್ತಂಗಿ, ಅದಕ್ಕೆ ನೋಡಿ ಎಷ್ಟೋ ಮಂದಿ ಜನ್ಮ ಸಫಲ ಆಗ್ಯದ. ಅದಕ್ಕ ನಂದೇಶ್ವರ ಅಂದ್ರೆ ಇಂಥವ ಅವ ಎಂಥದ ಪದವಿ ಪಡ್ಕೊಂಡ ಹುಚ್ಚಿ. ಏನ್ ಹೇಳೋದು ಪೋಟಿ ಇನ್ನ, ಯಾಕಂದ್ರೆ ನಡೆದದೇನು ಸಂಕ್ಷಿಪ್ತ ಮುಗಿಸಮು, ಮತ್ತೆ ನಿನ್ನೊಂದು ಪಾಳಿ ಬರ್ಲಿ, ಏನೇನು ಹಾಡ್ತೀನಿ ನೋಡ.